ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my Geethajvlogs channel. ನಾನು ನಿಮ್ಮ ಸಂಗೀತ. ಇವತ್ತಿನ ದಿನ ಬಹಳಷ್ಟು ಜನರು ಕಾಯ್ತಾ ಇರುವಂತಹ ವೈಕುಂಠ ಏಕಾದಶಿಯ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಸಮಯದಂದು ಆಚರಣೆಯನ್ನು ಮಾಡಬೇಕು, ಹಾಗೆ ಉಪವಾಸದ ಸರಿಯಾದ ವಿಧಾನ ಏನು, ಹಾಗೆ ಮಹತ್ವವೇನು ಮತ್ತು ವೈಕುಂಠ ಏಕಾದಶಿಯ ವ್ರತಕಥೆ ಏನಿದೆ, ಹಾಗೆ ಯಾವ ಮಂತ್ರವನ್ನು ಪಠಣೆ ಮಾಡಬೇಕು, ಎಲ್ಲದರ ಬಗ್ಗೆ ಈ ಒಂದು ವಿಡಿಯೋ ಮೂಲಕ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡೋದ್ರಿಂದ ನೀವು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೋಬೋದಾಗಿದೆ. ಪುಷ್ಯಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಪುತ್ರದ ಏಕಾದಶಿ ಅಂತ ಕರೆಯಲಾಗುತ್ತೆ. ಹಾಗೆ ಪುಷ್ಯಮಾಸದ ಶುಕ್ಲ ಪಕ್ಷದ ಏಕಾದಶಿಯು ಧನುರ್ಮಾಸದಲ್ಲಿ ಬಂದರೆ ಅದನ್ನು ವೈಕುಂಠ ಏಕಾದಶಿ ಅಂತ ಕರೆಯಲಾಗುತ್ತೆ. ಹಾಗಾಗಿ ಈ ಏಕಾದಶಿಗೆ ಪುತ್ರ ಏಕಾದಶಿ ಮತ್ತು ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತೆ. ಜೊತೆಗೆ ಈ ಒಂದು ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಹಾಗಿದ್ರೆ ಯಾಕೆ ಇಷ್ಟು ಮಹತ್ವ ಇದೆ, ಹಾಗೆ ವೈಕುಂಠ ಏಕಾದಶಿ ಅಂತ ಯಾಕೆ ಕರೆಯಲಾಗುತ್ತೆ, ಹಾಗೆ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಯಾಕೆ ಕರೆಯಲಾಗುತ್ತೆ ಅನ್ನೋದರ ಬಗ್ಗೆ ಒಂದು ಮಾಹಿತಿಯನ್ನು ನೋಡಿದರೆ, ಮೊದಲಿಗೆ ಪುತ್ರದ ಏಕಾದಶಿ ಅಂತ ಯಾಕೆ ಕರೆಯಲಾಗುತ್ತೆ ಅಂತ ತಿಳ್ಕೊಳ್ಳೋಣ. ಶ್ರೀಕೃಷ್ಣನಿಗೆ ಧರ್ಮರಾಜ ಯುಧಿಷ್ಠಿರನು ಈ ಒಂದು ಏಕಾದಶಿಯ ಬಗ್ಗೆ ಮಹತ್ವದ ಬಗ್ಗೆ ತಿಳಿಸಿಕೊಡಿ ಅಂತ ಕೇಳ್ತಾರೆ. ಪುಷ್ಯಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನ ಪುತ್ರದ ಏಕಾದಶಿ ಅಂತ ಕರೆಯಲಾಗುತ್ತೆ. ಈ ಏಕಾದಶಿಯ ವಿಷಯವಾಗಿ ಒಂದು ಪುರಾತನ ಇತಿಹಾಸ ಇದೆ, ಅದನ್ನು ಹೇಳ್ತೀನಿ ಕೇಳು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಹೇಳ್ತಾನೆ. ಹಿಂದೆ ಭದ್ರಾವತಿ ಎಂಬ ಪಟ್ಟಣದಲ್ಲಿ ಸುಕೇತಮಾನ್ ಎಂಬ ರಾಜನಿದ್ದನು. ಅವನ ಹೆಂಡತಿ ಶೈಬ್ಯ ಎಂಬುವಳು ಇದ್ದಳು. ಅವರಿಗೆ ಸಂತಾನ ಯೋಗ ಇಲ್ಲವಾದ್ದರಿಂದ ತುಂಬ ದುಃಖಿತರಾಗಿ ಕಾಲ ಕಳೆಯುತ್ತಾ ಇದ್ರು. ಅವರು ಎಲ್ಲ ವಿಧಿವತ್ತಾದ ವ್ರತಗಳನ್ನು ಮಾಡಿದರೂ ಸಹ ಪುತ್ರ ಸಂತಾನ ಆಗಿರಲಿಲ್ಲ. ಆದ್ರಿಂದ ಅವನು ಮನಸ್ಸಿನಲ್ಲಿ ಬಹಳಷ್ಟು ದುಃಖವನ್ನು ಇಟ್ಕೊಂಡು ಹೆಂಡತಿ ಜೊತೆ ಎಲ್ಲ ರಾಜ್ಯವನ್ನು ಸರ್ವರಾಜ್ಯವನ್ನು ತ್ಯಾಗವನ್ನು ಮಾಡಿ ಕಾಡಿಗೆ ಹೊರಟು ಹೋಗ್ತಾನೆ. ಆ ಕಾಡಿನಲ್ಲಿ ರಾಜನಿಗೊಂದು ಆಶ್ರಮ ಕಾಣುತ್ತೆ. ಆ ಆಶ್ರಮ ನೋಡಿದ ಕೂಡಲೇ ರಾಜನು ಆಶ್ರಮದತ್ತ ಹೊರಡುತ್ತಾರೆ. ಅಲ್ಲಿ ಹನ್ನೊಂದು ಜನ ಋಷಿಗಳನ್ನು ಕಾಣ್ತಾನೆ. ಆಗ ಆ ರಾಜ ಋಷಿಗಳನ್ನೆಲ್ಲ ನಮಸ್ಕಾರ ಮಾಡಿ, ನೀವೆಲ್ಲ ಯಾರು, ಈ ಕಾಡಿಗೆ ಯಾತಕ್ಕಾಗಿ ಬಂದಿದ್ದೀರಾ ಅಂತ ವಿಚಾರಿಸಿದಾಗ ಆ ಋಷಿಗಳು, ನಾವೆಲ್ಲ ವಿಶ್ವೇ ದೇವತೆಗಳು ಪುಷ್ಯಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಭೂಲೋಕದಲ್ಲಿ ಆಚರಿಸುವುದರಿಂದ ಒಳ್ಳೆಯ ಸಂತಾನವನ್ನು ಆ ಭಗವಂತ ದಯಪಾಲಿಸುತ್ತಾನೆ ಅಂತ ಆಚರಿಸುವ ಉದ್ದೇಶವನ್ನು ರಾಜನಿಗೆ ಅವರು ತಿಳಿಸ್ತಾರೆ. ಆಗ ಆ ರಾಜನು ಸಹ ಪುತ್ರದ ಏಕಾದಶಿಯ ಆಚರಣೆ ನಿಮ್ಮ ಸನ್ನಿಧಾನದಲ್ಲೇ ಮಾಡ್ತೀನಿ ಅಂತ ಆ ಋಷಿಮುನಿಗಳ ಪ್ರಾರ್ಥನೆಯನ್ನ ಮಾಡಿಕೊಳ್ತಾನೆ. ವಿಶ್ವದೇವತೆಗಳು ಆಗಲಿ ಅಂತ ಹೇಳಿದಾಗ ರಾಜನು ಅವರ ಸನ್ನಿಧಾನದಲ್ಲೇ ಪುತ್ರದ ಏಕಾದಶಿಯ ಆಚರಣೆಯನ್ನ ಮಾಡಿ ಋಷಿಮುನಿಗಳ ಅನುಗ್ರಹವನ್ನು ಪಡೆದು ಅವನ ರಾಜ್ಯಕ್ಕೆ ಹೊರಡ್ತಾನೆ. ಪುತ್ರದ ಏಕಾದಶಿಯ ಫಲದಿಂದ ರಾಜನು ಅತಿ ಶೀಘ್ರದಲ್ಲಿ ಉತ್ತಮವಾದ ಸಂತಾನವನ್ನು ಪಡಿತಾನೆ. ಆ ಮಗುನು ಮುಂದೆ ತಂದೆ ತಾಯಿಯಲ್ಲಿ ಹಾಗೆ ಭಗವಂತನಲ್ಲಿ ಗೌರವ ಭಕ್ತಿಯಿಂದ ಕೂಡಿಕೊಂಡು ರಾಜ್ಯವನ್ನು ಆಳ್ತಾನೆ. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಜನಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಪುತ್ರದ ಏಕಾದಶಿಯ ಮಹತ್ವೆಯನ್ನು ತಿಳಿಸಿದ್ದಾರೆ. ಹಾಗಾಗಿ ಯಾರೆಲ್ಲ ಸಂತಾನ ಅಪೇಕ್ಷೆಯನ್ನು ಇಟ್ಕೊಂಡಿದ್ದೀರಾ, ಮಕ್ಕಳು ಇಲ್ಲದೆ ಮಕ್ಕಳಿಗಾಗಿ ಹಾತೊರಿತಾ ಇದ್ದೀರಾ, ಅಥವಾ ಮಗು ಇದ್ದರೆ ಆದರೆ ಪುತ್ರ ಸಂತಾನ ಬೇಕು ಅಂತ ಇದ್ದೀರಾ, ಹಾಗೂ ಮಕ್ಕಳ ಆರೋಗ್ಯ ಕ್ಷೇಮಕ್ಕಾಗಿ ಈ ಒಂದು ವ್ರತದ ಏಕಾದಶಿಯನ್ನು ಮಾಡಬೇಕು. ಹಾಗಾಗಿಯೇ ಈ ಒಂದು ಏಕಾದಶಿಯ ಪುತ್ರದ ಏಕಾದಶಿ ಅಂತ ಕರೀತಾರೆ. ಇನ್ನು ವೈಕುಂಠ ಮತ್ತು ಮುಕ್ಕೋಟಿ ಮುಕ್ಕೋಟಿ ದ್ವಾದಶಿ ಅಂತಹ ಯಾಕೆ ಕರೀತಾರೆ, ಇದ್ರ ಬಗ್ಗೆ ಮಾಹಿತಿಯನ್ನು ನೋಡೋದಾದರೆ, ವೈಕುಂಠ ಏಕಾದಶಿಯನ್ನು ನಮ್ಮ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಹೇಳಿದರೆ ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳ ತಿರುಮಲ, ತಿರುಪತಿ, ಭದ್ರಾಚಲಂ ದೇವಾಲಯಗಳಲ್ಲಿ ಜನಪ್ರಿಯವಾಗಿ ಅಂದರೆ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ ಅಂತ ಹೇಳಬಹುದು. ಇನ್ನು ಕರ್ನಾಟಕದ ದಕ್ಷಿಣ ರಾಜ್ಯದಲ್ಲಿ ಹಾಗೂ ಭಾರತದ ಉಳಿದಂತಹ ಪ್ರದೇಶಗಳಲ್ಲಿ ಶ್ರೀನಿವಾಸನ ದೇವಸ್ಥಾನಗಳಲ್ಲಿ ಹಾಗೆ ವಿಷ್ಣು ದೇವರ ದೇವಸ್ಥಾನಗಳಲ್ಲಿ ಆಗಿರಬಹುದು ಅಥವಾ ಶ್ರೀರಾಮನ ದೇವಸ್ಥಾನ ಆಗಿರಬಹುದು, ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದೇ ದೇವಸ್ಥಾನಗಳಿದ್ರೂ ಕೂಡ ಅಲ್ಲಿ ವೈಕುಂಠ ದ್ವಾರವನ್ನು ಮಾಡಿ ವೈಕುಂಠ ದ್ವಾರದ ಮೂಲಕ ನಾವು ಹಾದು ಹೋಗಿ ವಿಷ್ಣು ದೇವರ ದರ್ಶನ ಮಾಡುವಂತಹ ಅವಕಾಶವನ್ನು ಮಾಡಿಕೊಡ್ಲಾಗುತ್ತೆ. ನಾವು ಈ ರೀತಿ ದರ್ಶನ ಮಾಡೋದ್ರಿಂದ ಏಳು ಜನ್ಮದ ಪಾಪಗಳು ದೂರ ಆಗುತ್ತೆ, ವೈಕುಂಠ ಪ್ರಾಪ್ತಿಯಾಗುತ್ತೆ. ಅವತ್ತು ಬೆಳಿಗ್ಗೆ ಬೇಗ ಎದ್ದು, ಯಾಕಂದರೆ ನಮಗೆ ಎರಡು ದಿನಗಳ ಕಾಲ ಅವಕಾಶ ಮಾಡಿಕೊಟ್ಟಿರ್ತಾರೆ. ಅಂದರೆ ವೈಕುಂಠ ಏಕಾದಶಿಯಂದು ನಾವು ದರ್ಶನ ಮಾಡಬಹುದು. ದ್ವಾದಶಿಯಂದು ಬೆಳಿಗ್ಗೆನೆ, ಯಾಕಂದರೆ ಧರ್ಮ ಧನುರ್ಮಾಸ ಇರೋದ್ರಿಂದ ನಾವುಗಳು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಸೂರ್ಯೋದಯಕ್ಕೂ ಮುಂಚೆನೇ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ ದೇವರಿಗೆ. ಹಾಗಾಗಿ ಏಕಾದಶಿ ದಿನ ತಪ್ಪದೆ ದರ್ಶನ ಮಾಡಿ. ಮುಕ್ಕೋಟಿ ದೇವತೆಗಳು ಕೂಡ ಭೂಲೋಕಕ್ಕೆ ಬಂದು ವಿಷ್ಣು ದೇವರ ದರ್ಶನವನ್ನು ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಮುಕ್ಕೋಟಿ ದೇವರೇ ವಿಷ್ಣು ದೇವರ ದರ್ಶನವನ್ನು ಮಾಡುವಾಗ ನಾವು ಈ ವೈಕುಂಠ ಏಕಾದಶಿಯನ್ನು ವೈಕುಂಠ ಉತ್ತರ ದ್ವಾದ ದ್ವಾರದ ಮೂಲಕ ನಾವು ವಿಷ್ಣು ದೇವರ ದರ್ಶನವನ್ನು ತಪ್ಪದೇ ಮಾಡಬೇಕು. ಹಾಗಾಗಿ ತಪ್ಪದೇ ದರ್ಶನ ಮಾಡಿ. ಯಾವ ಸಮಯ ಇದೆ, ಮನೆಯಲ್ಲಿ ಯಾರು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಳ್ಬೇಕು, ಹಾಗೆ ಪೂಜಾ ವಿಧಾನ ಏನು, ಹಾಗೆ ಉಪವಾಸದ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಇದೇ ಜನವರಿ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಆಚರಣೆ ಮಾಡಬೇಕಾಗುತ್ತೆ. ಏಕಾದಶಿ ತಿಥಿ ಪ್ರಾರಂಭ ಶುಕ್ಲ ಪಕ್ಷ ಏಕಾದಶಿ ಜನವರಿ ಒಂಬತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೆರಡಕ್ಕೆ ಪ್ರಾರಂಭ ಆಗುತ್ತೆ. ಜನವರಿ ಹತ್ತು ಇನ್ನು ಬೆಳಿಗ್ಗೆ ಹತ್ತು ಹತ್ತೊಂಬತ್ತಕ್ಕೆ ಮುಕ್ತಾಯ ಆಗುತ್ತೆ. ಬಹಳಷ್ಟು ಜನ ಒಂಬತ್ತನೇ ತಾರೀಕು ಆಚರಿಸ್ಬೇಕಾ ಅಂದರೆ ಖಂಡಿತವಾಗಿಯೂ ಕೂಡ ಇಲ್ಲ. ಸೂರ್ಯೋದಯದ ಸಮಯದಲ್ಲಿ ನಮಗೆ ಏಕಾದಶಿ ತಿಥಿ ಪ್ರಾರಂಭ ಆಗಬೇಕಾಗುತ್ತೆ. ಹಾಗಾಗಿ ಜನವರಿ ಹತ್ತನೇ ತಾರೀಕು ಆಚರಣೆ ಮಾಡಬೇಕಾಗುತ್ತೆ. ಅವತ್ತಿನ ದಿನ ಒಂದು ಉಪವಾಸದ ಆಚರಣೆಯನ್ನು ಮಾಡಿ. ಇನ್ನು ಉಪವಾಸ ಹೇಗೆ ಮಾಡಬೇಕು, ಪೂಜಾ ವಿಧಾನ ಏನು ನೋಡೋಣ ಬನ್ನಿ. ನಾವು ಯಾವಾಗಲೂ ಹೇಳೋ ಹಾಗೇನೆ ಒಂಬತ್ತನೇ ತಾರೀಕು ಅಂದರೆ ಏಕಾದಶಿಯ ಆಚರಣೆ ಮಾಡ್ತೀವಿ ಅಂತ ಅಂದರೆ ಅದರ ಹಿಂದಿನ ದಿನ ವಿಜಯದಶಮಿ ದಿನ ಇಂದಿನ ದಿನ ನೀವು ಒಂದು ಹೊತ್ತು ಅನ್ನವನ್ನು ತೆಗೆದುಕೊಳ್ಳೋ ಹಾಗೆ ಇಲ್ಲ. ಅವತ್ತಿನ ರಾತ್ರಿ ಅನ್ನವನ್ನು ನೀವು ತೆಗೆದುಕೊಳ್ಳೋ ಹಾಗೆ ಇಲ್ಲ. ನಂತರ ಜನವರಿ ಹತ್ತು ಸಂಪೂರ್ಣ ಉಪವಾಸ ಮಾಡಿ, ನಿಮ್ಮ ಶಕ್ತಿಯನುಸಾರವಾಗಿ ಉಪವಾಸವನ್ನು ಮಾಡಿ. ಅವತ್ತಿನ ದಿನ ಅನ್ನದ ಸೇವನೆ ಮಾಡಬಾರ್ದು. ಅವತ್ತಿನ ದಿನ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರವನ್ನು ಕೂಡ ನೀವು ತೆಗೆದುಕೊಳ್ಬಾರ್ದು. ಮಾಂಸಾಹಾರ ಮತ್ತು ಎಲೆ ಅಡಿಕೆಯನ್ನು ಕೂಡ ಹಾಕಬಾರ್ದು. ಆದಷ್ಟು ಸಾತ್ವಿಕ ಆಹಾರವನ್ನು ಸೇವಿಸಬಹುದು. ಧಾನ್ಯಗಳು ಮತ್ತು ಕಾಳುಗಳನ್ನು ಕೂಡ ಸಹ ತೆಗೆದುಕೊಳ್ಬಾರ್ದು. ದೇವಸ್ಥಾನಗಳಲ್ಲೂ ಸಹ ಅನ್ನದಿಂದ ಮಾಡಿರುವಂತಹ ಯಾವುದೇ ಪ್ರಸಾದವನ್ನು ನೀವು ಈ ಏಕಾದಶಿಯ ದಿನದಂದು ತೆಗೆದುಕೊಳ್ಬಾರ್ದು. ಸಂಪೂರ್ಣವಾಗಿ ಉಪವಾಸ ಮಾಡೋಕೆ ಆಗದೇ ಇದ್ದವರು ಹಾಲು ಹಣ್ಣನ್ನು ಕೂಡ ತೆಗೆದುಕೊಳ್ಬಹುದು, ಅಥವಾ ಅವಲಕ್ಕಿ ಮತ್ತು ಹಣ್ಣನ್ನು ಬಳಸಿ ಮಾಡಿರುವಂತಹ ಫಲಹಾರವನ್ನು ಕೂಡ ಸೇವಿಸಬಹುದು. ನಂತರ ಮರುದಿನದಂದು ಪಾರಣೆ ಇರುತ್ತೆ. ಅಂದರೆ ದ್ವಾದಶಿಯಂದು ನಾವು ಅನ್ನದಲ್ಲಿ ಮಾಡಿರುವ ಪ್ರಸಾದವನ್ನು ಕೃಷ್ಣ ಅಥವಾ ಮಹಾವಿಷ್ಣುವಿಗೆ ನೈವೇದ್ಯವಾಗಿ ಮಾಡಿ ನಂತರ ನಾವು ಕೂಡ ಹೇಳಿದಂತಹ ಸಮಯದಲ್ಲಿ ಅನ್ನವನ್ನು ತೆಗೆದುಕೊಳ್ಬಹುದು. ದ್ವಾದಶಿ ಮುಕ್ಕೋಟಿ ಒಳಗೆ ನಾವು ಪ್ರಾ ಪಾರಣೆ ಮಾಡಿಕೊಳ್ಬೇಕು. ಪಾರಣೆಯ ಸಮಯ ಜನವರಿ ಹತ್ತನೇ ತ ಶನಿವಾರ ಬೆಳಿಗ್ಗೆ ಆರು ಐವತ್ತರ ನಂತರ ಹಾಗೆ ಎಂಟು ಇಪ್ಪತ್ತರ ಬೆಳಿಗ್ಗೆ ಒಳಗೆ ಮಾಡಬೇಕಾಗುತ್ತೆ. ಉಪವಾಸದ ಆಚರಣೆ ಇದೆ ಜನವರಿ ಹತ್ತಕ್ಕೆ ಹಾಗೂ ದ್ವಾದಶಿಯ ದಿನದಂದು ಬೆಳಗ್ಗೆ ಊಟವನ್ನು ಮಾಡಬೇಕಾಗುತ್ತೆ. ಪಾರಣೆ ಅಂದರೆ ಅನ್ನವನ್ನು ಸೇವಿಸಲೇಬೇಕು. ಆಗ ಮಾತ್ರ ನಮಗೆ ಉಪವಾಸದ ಫಲ ನಮಗೆ ಸಿಗೋದು. ನೈವೇದ್ಯ ಅರ್ಪಿಸುವಾಗ ತುಳಸಿ ಇಟ್ಟು ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ ನೈವೇದ್ಯ ಸಮರ್ಪಿಸಿ ನಂತರ ಪಾರಣೆಯನ್ನು ಮಾಡಬಹುದು. ಹೀಗೆ ಧನುರ್ಮಾಸ ಇರೋದ್ರಿಂದ ನೀವು ಸಿಹಿ ಮತ್ತು ಖಾರ ಪೊಂಗಲ್ ಕೂಡ ಮಾಡಿ ತುಪ್ಪ ಹಾಕಿ ತುಳಸಿ ದಳವನ್ನು ಇಟ್ಟು ನೈವೇದ್ಯವನ್ನು ಅರ್ಪಿಸಬಹುದು. ಇದರಿಂದ ವಿಷ್ಣು ಮತ್ತು ಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಇನ್ನು ಪೂಜಾ ವಿಧಾನವನ್ನು ತಿಳ್ಕೊಳ್ಳೋಣ. ದಶಮಿಯ ದಿನದಂದು ದಶಮಿಯ ರಾತ್ರಿ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಮರುದಿನ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡುವ ಮುಂಚೆ ನೀವು ಸಂಕಲ್ಪವನ್ನು ಮಾಡಿ ಗಣಪತಿಗೂ ಪೂಜೆ ಸಲ್ಲಿಸಿ ಕುಲದೇವರ ಪೂಜೆ ಪ್ರಾರ್ಥನೆಯನ್ನು ಮಾಡಿ ಇಷ್ಟ ದೇವರ ಪ್ರಾರ್ಥನೆಯನ್ನು ಮಾಡಿ ವಿಷ್ಣು ದೇವರ ಯಾವುದೇ ಅವತಾರವಾಗಿರುವಂತಹ ಶ್ರೀರಾಮ, ನರಸಿಂಹ, ವೆಂಕಟೇಶ್ವರ, ತಿರುಪತಿ, ಬಾಲಾಜಿ ಯಾವುದೇ ಅವತಾರದ ಪೂಜೆಯನ್ನು ಮಾಡಬಹುದು. ತುಳಸಿ ಹಾರ ಅಥವಾ ಹಳದಿ ಹೂವನ್ನು ಅರ್ಪಿಸಬೇಕಾಗುತ್ತೆ. ನೈವೇದ್ಯವಾಗಿ ಹಾಲು ಹಣ್ಣನ್ನು ನೀವು ತೆಗೆದುಕೊಳ್ತೀರಾ ಅಂದರೆ ಹಾಲು ಹಣ್ಣನ್ನೇ ನೈವೇದ್ಯವಾಗಿ ಅರ್ಪಿಸಿ ಅಥವಾ ಡ್ರೈ ಫ್ರೂಟ್ಸು ಹಣ್ಣುಗಳನ್ನು ಅರ್ಪಿಸಬಹುದು. ಅನ್ನದಲ್ಲಿ ಮಾಡಿರುವಂಥ ನೈವೇದ್ಯವನ್ನು ಅರ್ಪಿಸ್ ಮತ್ತು ನೀವು ಕೂಡ ತಿನ್ನಬಾರ್ದು. ಅವತ್ತಿನ ದಿನ ತುಪ್ಪದಿಂದ ದೀಪಗಳನ್ನು ದೇವ್ರ ಮುಂದೆ ಬೆಳಗಿಸ್ಬೇಕು. ಇನ್ನು ಎರಡು ದೀಪಗಳನ್ನು ಹಚ್ಚಿ ನೀವು ಬೆಳಗಿಸ್ಬೋದು, ಅಥವಾ ನಿಮಗೆ ಶಕ್ತಿ ಅನುಸಾರ ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಗೊತ್ತಿರುತ್ತೋ ಅಷ್ಟು ದೀಪಗಳನ್ನು ನೀವು ಹಚ್ಚಬಹುದು. ಅವತ್ತು ನೀವೇನಾದರೂ ದೇವಸ್ಥಾನಕ್ಕೆ ಹೋಗ್ತೀವಿ ಅನ್ನೋದಾದರೆ ಆ ದೇವರಿಗೆ, ವಿಷ್ಣು ದೇವರಿಗೆ ತುಳಸಿಯನ್ನು ಅರ್ಪಿಸಬೇಕಾಗುತ್ತೆ. ಇನ್ನು ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ, ನಾವು ಮನೆಯಲ್ಲೇ ಮಾಡ್ತೀವಿ ಅನ್ನೋರಾದರೆ ಮನೆಯಲ್ಲೇ ದೇವರಿಗೆ ತುಳಸಿಯನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಅಂದು ಉತ್ತರ ದ್ವಾರವನ್ನು ಪ್ರವೇಶ ಮಾಡಿ ವಿಷ್ಣು ದೇವರ ದರ್ಶನವನ್ನು ಮಾಡಲೇಬೇಕು. ಯಾಕೆ ಅಂದರೆ ಮುಕ್ಕೋಟಿ ದೇವರುಗಳೇ ವಿಷ್ಣು ದೇವರ ದರ್ಶನಕ್ಕಾಗಿ ಭೂಲೋಕಕ್ಕೆ ಬರೋದ್ರಿಂದ ನಾವು ಮನುಷ್ಯರಾಗಿ ಯಾಕೆ ದರ್ಶನವನ್ನು ಮಾಡಬಾರ್ದು?
ಈ ದರ್ಶನ ಮಾಡೋದ್ರಿಂದ ನಮಗೆ ವೈಕುಂಠ ಪ್ರಾಪ್ತಿ ಅಲ್ಲದೆ ನಮ್ಮ ಪಾಪಕರ್ಮಗಳೆಲ್ಲ ತೊಲಗಿ ನಮ್ಮ ಜೀವನದಲ್ಲಿ ಸ್ವಲ್ಪನಾದರೂ ನೆಮ್ಮದಿ ಹಾಗೂ ಸುಖ ಶಾಂತಿಯನ್ನು ಪಡ್ಕೊಬಹುದಾಗಿರುತ್ತೆ. ಇನ್ನು ಈ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ವಿಷ್ಣುವಿನ ಅನುಗ್ರಹ ಕೂಡ ಆಗುತ್ತೆ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಅಥವಾ ಬಹಳಷ್ಟು ವಿಶೇಷವಾದಂತಹ ವಾಸುದೇವರ ಪ್ರಾರ್ಥನೆಯನ್ನು ಮಾಡಿ. ಇದ್ಯಾವುದು ನಿಮಗೆ ಬರೋದೇ ಇಲ್ಲ ಅನ್ನೋದಾದರೆ ಓಂ ನಮೋ ಭಗವತಿ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಎಂದು ಕೂಡ ಹೇಳ್ಕೊಬಹುದು. ಇನ್ನು ಸಂತಾನ ಗೋಪಾಲ ಮಂತ್ರವನ್ನು ಸಹ ಹೇಳ್ಕೊಳ್ಬಹುದು. ಪುತ್ರ ಸಂತಾನ ಅಥವಾ ಸಂತಾನಕ್ಕಾಗಿ ಯಾರೆಲ್ಲ ಬೇ ದೇವರನ್ನ ಬೇಡ್ಕೊಳ್ತಾ ಇರ್ತೀರಾ ಅಂಥವ್ರು ಸಂತಾನ ಗೋಪಾಲ ಮಂತ್ರವನ್ನು ಸಹ ಹೇಳ್ಕೊಳ್ಬಹುದು. ಇನ್ನು ದ್ವಾದಶಿಯಂದು ದಾನವನ್ನು ಕೊಡಬೇಕಾಗುತ್ತೆ. ಇನ್ನು ದ್ವಾದಶಿಯಂದು ಎಲ್ಲ ದೇವಸ್ಥಾನಗಳಲ್ಲಿ ಅಕ್ಕಿ ಮತ್ತು ಹೆಸರು ಬೇಳೆಗಳನ್ನು ನೀವು ದಾನವನ್ನಾಗಿ ಕೊಡ್ಬೋದಾಗಿರುತ್ತೆ. ಯಾಕಂದರೆ ಈ ಧನುರ್ಮಾಸದಲ್ಲಿ ಅಕ್ಕಿ ಮತ್ತು ಹೆಸರು ಬೇಳೆಯನ್ನು ಬಳಸಿ ಹುಗ್ಗಿಯನ್ನು ಮುಗ್ದಾನವನ್ನು ಮಾಡೋದ್ರಿಂದ ಅದು ದೇವರಿಗೆ, ವಿಷ್ಣು ದೇವರಿಗೆ ಪ್ರಿಯವಾದ ಒಂದು ನೈವೇದ್ಯ ಆಗಿರುತ್ತೆ. ಹಾಗೆ ಲಕ್ಷ್ಮೀ ದೇವರಿಗೂ ಕೂಡ ಪ್ರಿಯವಾದ ಒಂದು ಆಹಾರವಾಗಿರುತ್ತೆ. ಇದನ್ನು ನೀವು ದಾನವಾಗಿ ಕೊಡೋದ್ರಿಂದ ವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ನೀವು ಪಡ್ಕೊಬೋದಾಗಿರುತ್ತೆ. ಇನ್ನು ಜೀವನದಲ್ಲಿ ಆರ್ಥಿಕ ಸಂಕಷ್ಟಗಳೇನಾದರೂ ಇದ್ದರೂ ಕೂಡ ನೀವು ಈ ರೀತಿಯ ದಾನಗಳನ್ನು ಮಾಡೋದ್ರಿಂದ ನಿಮಗೆ ಆರ್ಥಿಕ ಸಂಕಷ್ಟಗಳು ಕಡಿಮೆಯಾಗಿ ಆರ್ಥಿಕ ಅಭಿವೃದ್ಧಿಯಾಗೋದಕ್ಕೆ ಸಹಾಯವನ್ನು ಮಾಡುತ್ತೆ ಅಂತ ಹೇಳ್ತಾ, ಇನ್ನು ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ವೀಕ್ಷ ವೀಕ್ಷಣೆ ಮಾಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಸಬ್ಸ್ಕ್ರೈಬ್ ಪಕ್ಕ ಬೆಲ್ಲೈಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿಯ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವೀಡಿಯೋನ ಮಿಸ್ ಮಾಡದೆ ನೋಡಬಹುದು. ವಿಡಿಯೋ ನೋಡಿದ್ದಕ್ಕಾಗಿ thank you for watching.